ಎಲ್ಲರಿಗೂ ನಮಸ್ಕಾರ ಹಾಗೂ welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ನಾಗರಬಾವಿಯಲ್ಲಿ ಇವತ್ತು ಒಂದು 20x30 BDA site list ಮಾಡಿದ್ದೇವೆ, ತೆರಿಗೆ ಭವನ ಹತ್ತಿರ. ಬನ್ನಿ ಲೊಕ್ಯಾಲಿಟಿ ನೋಡೋಣ, ಪ್ರಾಪರ್ಟಿ ನೋಡಿಬಿಟ್ಟು ಯಾವ ರೀತಿ ಇದೆ, ಎಷ್ಟು ದೂರ ಇದೆ ಮೇನ್ ಪಾಯಿಂಟ್ಗಳಿಂದ ಅಂತ ಡಿಸ್ಕಸ್ ಮಾಡೋಣ. ಈ 20x30 600 square feet ಇರುವಂತಹ BDA site Nagarbhavi 9th ಬ್ಲಾಕ್ನಲ್ಲಿದೆ. Outer ring ರೋಡಿಂದ ಜಸ್ಟ್ 500 ಮೀಟರ್ಸ್, ತೆರಿಗೆ ಭವನದಿಂದ just 700 meters. Closest metro Attiguppe 4 kilometers, Mysuru road metro ಅದು ಕೂಡ 4 ಕಿಲೋಮೀಟರ್ಸ್ ದೂರದಲ್ಲಿದೆ. You can reach both the metro station within 7 to 9 minutes. Quoting price 75 lakhs. Facing of the property is west. Mysuru road ಕೂಡ ತುಂಬ ಹತ್ತಿರ ಇದೆ, ಕಾರ್ಡ್ ರೋಡ್ ಕೂಡ ಹತ್ತಿರ ಇದೆ. ಡೆವಲಪ್ಡ್ ಲೊಕ್ಯಾಲಿಟಿ, ಸಾಕಷ್ಟು ಮನೆಗಳು ಬಂದಿರುವಂತಹ ಏರಿಯಾ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. ನಂಬರ್ಸ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇವೆ. For more videos like this, keep watching our channel, keep supporting us by subscribing to our channel. Thank you. Have a nice day.